ಆಸೆ ಮಂಗಳವಾರದ ಸಂಚಿಕೆಯಲ್ಲಿ ಮೀನಾ ತಿಂಡಿ ಮಾಡಿರ್ತಾರೆ, ದೋಸೆ ಮತ್ತು ಚಟ್ನಿ ಮಾಡಿರ್ತಾರೆ. ಮನೋಜ ಕುತ್ಕೊಂಡು, ಅಮ್ಮ ಎಷ್ಟು ಸರಿ ಹೇಳಿದ್ದೀನಮ್ಮ ನಂಗೆ ಗಟ್ಟಿ ಚಟ್ನಿ ಬೇಕು ಅಂತ ಅಂತ ಹೇಳ್ತಾರೆ. ಅವಾಗ ಮೀನಾ ಅವರು, ನಾನು ಸೂರ್ಯ ಅವನಿಗೆ ತಿಳಿ ಚಟ್ನಿ ಅಂದರೆ ತುಂಬ ಇಷ್ಟ ಅಂತ ಹೇಳ್ತಾರೆ. ತಿಳಿ ಚಟ್ನಿ ಅಂದರೆ ಚಟ್ನಿಗೆ ನೀರು ಹಾಕ್ಕೊಂಡು ತಿನ್ನಲಿ ಅಂತ ಮನೋಜ್ ಹೇಳ್ತಾನೆ. ಏಯ್ ಪೆಂಗ್ಯಾ, ನಿನಗೆ ಗಟ್ಟಿ ಚಟ್ನಿ ಬೇಕು ಅಂದರೆ ಕಲ್ಲು ಹಾಕ್ಕೊಂಡು ತಿನ್ನು ಅಂತ ಸೂರ್ಯ ಅವರು ಹೇಳ್ತಾರೆ. ಏ ಏಯ್ ಸುಮ್ಮನಿರೋ ಸುಮ್ಮನಿರೋ ಅಂತ ಹೇಳ್ತಾರೆ. ಏ ಕುತ್ಕೊಳ್ರಿ, ತಿಂಡಿ ಹಾಕ್ಕೊಡ್ತೀನಿ ಅಂತ ಹೇಳ್ತಾರೆ ಮೀನಾ ಅವರು. ಏಯ್ ನಾ ಈ ಕೊಳಕು ಜನರ ಮಧ್ಯೆ ನಾನು ಕುತ್ಕೊಂಡು ತಿನ್ನಲ್ವೇ, ಹಾಕ್ಕೊಡು, ನಾ ಆ ಕಡೆ ಪಕ್ಕದಲ್ಲಿ ಹೋಗಿ ತಿಂತೀನಿ ಅಂತ ಹೇಳ್ತಾರೆ. ತಿಂಡಿ ತಿನ್ಕೊಂಡ ನಂತರ ರೂಮಿಗೆ ಬರ್ತಾರೆ. ನಿಂಗೆ ಏನೇನು ಬೇಕು ಅದೆಲ್ಲ ತೆಗೆದುಕೊಂಡು ಬಿಡು, ಚಾರ್ಜರು ಆಮೇಲೆ ಬಟ್ಟೆ ಎಲ್ಲ ತೆಗೆದುಕೋ ಅಂತ ಹೇಳ್ತಾರೆ. ಯಾಕ್ರಿ ಏನಾಯ್ತು ರೀ ನಿಮಗೆ ಅಂತ ಹೇಳ್ತಾರೆ. ಏಯ್ ಹೇಳ್ದಷ್ಟು ಕೇಳೆ ಗಂಡನ ಮಾತು ಅಂತ ಸೂರ್ಯ ಅವರು ಹೇಳ್ತಾರೆ. ಅವಾಗ ತೆಗೆದುಕೊಂಡು ಹೊರಗಡೆ ಬರ್ತಾರೆ. ಹೊರಗಡೆ ಬಂದು ರೂಮ್ನ ಲಾಕ್ ಮಾಡ್ತಾರೆ. ಅವಾಗ ಮನೋಜು ಬಂದು, ಏಯ್ ತೆಗಿಯೋ ಡೋರ್ನ ತೆಗಿಯೋ ಅಂತ ಹೇಳ್ತಾರೆ. ಸೂರ್ಯ ಒಂದು ತಲೆಗೆ ಟಪ್ ಅಂತ ಬಿಡ್ತಾರೆ. ಅಮ್ಮ ನೋಡಮ್ಮ ಅಂತ ಹೇಳ್ತಾರೆ. ಅವಾಗ ರವಿ ಅವ್ರಿಗೂ ಹೇಳ್ತಾರೆ, ಏನು ಎರಡು ದಿನನಾ, ಎರಡು ದಿನ ಅಂದು ಈಗ ನಾಲ್ಕು ದಿನ ಅಂತ ಇದೆಯಾ ಸಕ್ಕರೆ ರೂಮ್ ಅಂತ ಹೇಳ್ತಾರೆ ಸೂರ್ಯ ಅವರು. ಇಲ್ಲ ಆಗಲ್ಲ, ಇನ್ನು ಮುಂದೆ ಇದು ನಮ್ಮ ರೂಮು, ಎರಡು ನೀ ಹೇಳಿದ್ಯಲ್ಲ ಶಾಸ್ತ್ರಕ್ಕೆ ಒಂದಿನ ಅಂತ, ಎರಡು ದಿನ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಹೇಳಿ ಅವರು ಹೋಗ್ತಾರೆ. ಏ ಏ ಏ ಮಿಟುಕ್ಲಾಡಿ, ಏನೇ ಗಂಡನ ಬುಟ್ಟಿಗೆ ಹಾಕ್ಕೊಂಡು ಗಂಡಗೆ ಒಳ್ಳೆ ಪಾಠ ಮಾಡಿದ್ಯಾ ನೀನು ಅಂತ ಶಾಂತಿಯವರು ಮೀನಾಗೆ ಬೈತಾ ಇರ್ತಾರೆ. ಅತ್ತೆ ನಾ ಏನು ಮಾಡಿದೆ ಅತ್ತೆ, ನಾ ಏನು ಹೇಳಿಲ್ಲ ಅತ್ತೆ ಅಂತ ಹೇಳ್ತಾರೆ ಅವರು. ಆದರೆ ಈ ಶಾಂತಿಗೆ ದುಡ್ಡಿನ ಆಸೆ ಬಹಳ. ಇದನ್ನೆಲ್ಲ ನೋಡಿ ರವಿ ಬ್ಯಾಗನ್ನು ಹೊರಗಡೆ ಇಟ್ಟಿರ್ತಾರಲ್ಲ ಸೂರ್ಯ ಅವರು, ರವಿ ಅವರು ಬ್ಯಾಗ್ ಎಲ್ಲ ಲಗೇಜು ಅದನ್ನು ತೆಗೆದುಕೊಂಡು ಹೊರಗಡೆ ಬರ್ತಾರೆ. ಹೊರಗಡೆ ಬಂದಾಗ, ಏನಪ್ಪ ರವಿ ಏನಿದು ಬ್ಯಾಗು, ಹಾಂ ಕಾಣಲ್ವೇನಮ್ಮ ನಿನಗೆ ಬ್ಯಾಗು, ಮನೆ ಬಿಟ್ಟು ಹೋಗ್ತಾ ಇದ್ದೀನಿ ನಾನು ಅಂತ ಹೇಳ್ತಾರೆ. ಯಾವ ಯಾಕಪ್ಪ ನನ್ನ ಮೇಲೆ ಪ್ರೀತಿ ಇಲ್ವಾ ನಿನಗೆ ಅಂತ ಶಾಂತಿ ಅವರು ಹೇಳ್ತಾರೆ. ಹಾಂ ನೋಡಲಿಲ್ವಾ ಏನು, ನಾನು ಮತ್ತು ಶ್ರುತಿ ಗಾರ್ಡನಲ್ಲಿ ಮಲ್ಕೋಬೇಕಾ ಅಂತ ಹೇಳ್ತಾರೆ ರವಿ ಅವರು. ನಾನು ಹೊಂದ್ಕೊತೀನಮ್ಮ, ಶ್ರುತಿ ಕೋಟಿಗೆ ಬಾಳೋಳು ಅಂತ ರವಿ ಅವರು ಹೇಳ್ತಾರೆ ಶಾಂತಿಗೆ. ಅಷ್ಟೊತ್ತಿಗೆ ಮನೋಜ್ ಬರ್ತಾನೆ. ಮನೋಜ್ ಬಂದು ಮನೋಜ್ ಬಂದಾಗ ಶಾಂತಿಯವರು ಹೇಳು ಹಿಂಗೆ ಅಂತ ಹೇಳ್ತಾರೆ. ಏ ಯಾಕೋ ದಡ್ಡ, ನೀನು ನನ್ನ ಬೆನ್ನ ಹಿಂದೆನೇ ಹುಟ್ಟಿರೋದು, ನನಗೆ ನಿನ್ನ ಮೇಲೆ ಅಷ್ಟು ಪ್ರೀತಿ ಇಲ್ವೇನೋ, ಇಲ್ಲೇ ಇರೋ, ಎಲ್ಲಿಗೆ ಹೋಗ್ತಾ ಇದೆಯೋ ದಡ್ಡ ಅಂತ ಮನೋಜ್ ಅವರು ರವಿಗೆ ಹೇಳ್ತಾರೆ. ಅವಾಗ ರೋಹಿಣಿಯವರು ರೋಹಿಣಿ ಅವರಿಗೆ ಶಾಂತಿ ಹೇಳ್ತಾರೆ. ಶಾ ಮೀನಾ ಅವರು ಅಲ್ಲೇ ಪಕ್ಕದಲ್ಲಿ ಹಿಂದೆ ಕಾಣ್ತಾರೆ. ಅಷ್ಟೊತ್ತಿಗೆ ನನಗೆ ಗೊತ್ತು ಇದರಲ್ಲಿ ಯಾರ ಕೈವಾಡ ಇದೆ ಅಂತ ನನಗೆ ಗೊತ್ತು ಅಂತ ಹೇಳ್ತಾರೆ. ಪಾಪ ಮೀನಾ ನೋಡಿ ಅಳ್ತಾ ಇರ್ತಾರೆ. ಅವಾಗ ಮನೋಜ ಮತ್ತು ರೋಹಿಣಿ, ನೀವಿಬ್ಬರು ರವಿ ಬ್ಯಾಗನ್ನು ತೆಗೆದುಕೊಂಡು ನಿಮ್ಮ ರೂಮಲ್ಲಿ ಇಟ್ಕೊಳ್ಳಿ ಅಂತ ಶಾಂತಿ ಅವರು ಹೇಳ್ತಾರೆ. ಅವಾಗ ಬ್ಯಾಗನ್ನು, ಅಮ್ಮ ಯಾ ಅಮ್ಮ ನಮ್ಮ ರೂಮ್ ಖಾಲಿ ಖಾಲಿ ಇಲ್ಲಮ್ಮ ಅಂತ ಮನೋಜ್ ಹೇಳ್ತಾನೆ. ಏಯ್ ನನಗೆ ಗೊತ್ತು ಹೋಗೋ, ಇಟ್ಕೋ ಹೋಗು ಅಂತ ಹೇಳ್ತಾರೆ. ಆವಾಗ ಶಾಂತಿ ಅವರು ಮೀನಾ ಹತ್ರ ಬಂದು, ನೀ ಈ ತಕ್ಷಣ ಫೋನ್ ಮಾಡಿ ನನಗೆ ಅರ್ಧ ಗಂಟೆಯಲ್ಲಿ ಬಾಗಿಲು ಓಪನ್ ಆಗಬೇಕು ಅಂತ ಬೈತಾರೆ ಮೀನಾಗೆ. ಇಲ್ಲಿ ಶ್ರುತಿ ಅವರು ಡಬ್ಬಿಂಗ್ ಮಾಡೋಕ್ಕೆ ಬಂದಿರ್ತಾರೆ. ಜಾಯಿಂಟ್ ಫ್ಯಾಮಿಲಿ ಅಂದರೆ ತುಂಬ ಇಷ್ಟ. ಏನೋ ಒಂದೆರಡು ಪದ ಹೇಳ್ತಾರೆ, ಡಬ್ಬಿಂಗ್ ಮುಗಿದೋಗ್ಬಿಡುತ್ತೆ. ಹೇಗೆ ನಡೀತಿದೆ ಅಮ್ಮ ನಿಮ್ಮ ಜೀವನ ಅಂತ ಅಲ್ಲಿ ಕೇಳ್ತಾರೆ. ಚೆನ್ನಾಗಿ ನಡೀತಾ ಇದೆ ಅಂತ ಹೇಳ್ತಾರೆ ಶ್ರುತಿ ಅವರು. ಹಾಗೆ ಕೆಳಗಡೆ ಬರ್ತಾರೆ. ಕೆಳಗಡೆ ಬರೋ ಹೊತ್ತಿಗೆ ರವಿ ಅವರು ಬೈಕ್ ತೆಗೆದುಕೊಂಡು ಬಂದಿರ್ತಾರೆ ಸ್ಟುಡಿಯೋ ಹತ್ರ. ಬಂದು, ಏನು ರವಿ ನೀ ಇಷ್ಟು ಬೇಗ ಬಂದಿದ್ಯಾ ಅಂತ ಹೇಳ್ತಾರೆ. ಎಲ್ಲಾದರೂ ಬೇರೆ ಕಡೆ ಹೋಗೋಣವಾ ಒಂದೆರಡು ದಿನ ಹೊರಗಡೆ ಅಂತ ಹೇಳ್ತಾರೆ. ಯಾಕೆ ರವಿ ಏನಾಯಿತು ಅಂತ ಹೇಳಿದಾಗ ರವಿ ಅವರು ಎಲ್ಲ ಮನೆಯಲ್ಲಿ ನಡೆದ ಎಲ್ಲ ವಿಷಯವನ್ನು ಅವರಿಗೆ ಶ್ರುತಿ ಅವರಿಗೆ ಹೇಳ್ತಾರೆ. ಎರಡು ದಿನ ಹೊರಗಡೆ ಹೋಗೋಣವಾ ಅಂತ ರವಿ ಅವರು ಹೇಳಿದಾಗ, ಯಾಕೆ ಹನಿಮೂನ್ಗೆ ಫಾರಿನ್ಗೆ ಹೋಗೋ ಪ್ಲ್ಯಾನ್ ಇತ್ತಲ್ವಾ ನಮ್ಮದು ಅಂತ ಹೇಳ್ತಾರೆ. ಸರಿ, ನಾವು ಹೊರಗಡೆ ಶಾಪಿಂಗ್ ಮಾಡಿಕೊಂಡು ಊಟ ಮಾಡ್ಕೊಂಡು ಹೋಗೋಣ ಅಂತ ಬೈಕ್ ಮೇಲೆ ಹತ್ಕೊಂಡು ಹೋಗ್ತಾರೆ. ಇಲ್ಲಿ ಮೀನಾ ಅವರು ಕಾಲ್ ಮಾಡ್ತಾ ಇರ್ತಾರೆ. ಮತ್ತೆ ಅಲ್ಲಿ ಶಾಂತಿಯವರು ಬರ್ತಾರೆ. ಏ ಏ ಮಿಟುಕ್ಲಾಡಿ ಚೂರ್ಪನಿಕೆ, ಏ ಮೂದೇವಿ, ನಿನಗೆ ಎಷ್ಟು ಸರಿ ಹೇಳಬೇಕು ನಿನಗೆ ಫೋನ್ ಮಾಡಿ ಕರೆಸು ಅಂತ. ಅತ್ತೆ ನಾ ಏನು ಫೋನ್ ಮಾಡಿದ್ರು ಹೋಗ್ತಾ ಇಲ್ಲ ಅತ್ತೆ, ರಿಸೀವ್ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ನನಗೆ ಅದೆಲ್ಲ ಗೊತ್ತಿಲ್ಲ, ನನಗೆ ಇನ್ನೂ ಅರ್ಧ ಗಂಟೆಯಲ್ಲಿ ಬಾಗಿಲು ಓಪನ್ ಆಗಲಿಲ್ಲ ಅಂದರೆ ನಾನು ಏನು ಮಾಡ್ತೀನಂತ ನನಗೆ ಗೊತ್ತಿಲ್ಲ ಅಂತ ಶಾಂತಿಯವರು ಸಿಟ್ಟಿಂದ ಹೇಳ್ತಾರೆ. ಹೇಳಿ ಅಲ್ಲಿಂದ ಶಾಂತಿಯವರು ಹೊರಟೋಗ್ತಾರೆ. ಮೀನಾಗೆ ಬಹಳ ಕೋಪ ಬರುತ್ತೆ. ಕೋಪ ಬಂದಾಗ ಮತ್ತೆ ಫೋನನ್ನು ತೆಗೆದುಕೊಳ್ತಾರೆ. ತೆಗೆದುಕೊಂಡು ಸಿಟ್ಟಿಂದ ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ಮಾಡ್ತಾನೆ ಇರ್ತಾನೆ ಮಾಡ್ತಾನೆ ಇರ್ತಾರೆ. ಸೂರ್ಯ ಅವರು ರಿಸೀವ್ ಮಾಡ್ತಾರೆ. ರಿಸೀವ್ ಮಾಡ್ತಾರೆ, ಅಪ್ಪ ತಂದೆ ಎಲ್ಲಿದ್ದೆ ನೀನು, ಮೊದಲು ಬಂದು ಬಾಗಿಲು ತೆಗಿ ಅಂತ ಹೇಳ್ತಾ ಇದ್ದಾರೆ. ನಾ ತೆಗಿಯಲ್ಲ ಅಂತ ಹೇಳ್ತಾರೆ. ನಿನಗೆ ನಿಮಗೆ ಅದೆಲ್ಲ ಬೇಡ, ಮೊದಲು ಬಾಗಿಲು ತೆಗೀರಿ, ನೀವು ಏನೋ ಬಾಯಿ ಮಾಡಿ ಏನು ದೊಡ್ಡಕ್ಕೆ ಏನೇನಾದರೂ ಹೇಳಿ ಹೊರಟೋಗ್ಬಿಡ್ತೀರಾ, ಆದರೆ ಮನೇಲಿರೋದು ನಾವು ಅಂತ ಹೇಳ್ತಾರೆ. ಅಮ್ಮ ನೀನು ನಿನ್ನ ತಾಯಿ ಮನೆಗೆ ಹೋಗಮ್ಮ, ಸಂಜೆ ಮನೆಗೆ ಹೋಗುವಾಗ ನಾನು ಕರೆದುಕೊಂಡು ಹೋಗ್ತೀನಿ ಅಂತ ಸೂರ್ಯ ಅವರು ಹೇಳ್ತಾರೆ. ನಾನು ಪರ್ಮನೆಂಟ್ ಬೇಕಾ ಆಗಬೇಕಾದ್ರೂ ನಾನು ಹೋಗ್ತೀನಿ, ಆದರೆ ಮೊದಲು ಬಾಗಿಲು ತೆಗಿ, ನನಗೆ ಇಲ್ಲಿರೋಕ್ಕೆ ಮೊದಲು ನನಗೆ ಇಲ್ಲಿಂದ ಮುಕ್ತಿ ಕೊಡಿಸು ಅಂತ ಸೂರ್ಯ ಅವರು ಹೇಳ್ತಾರೆ. ಸರಿ ಕಣಮ್ಮ ಬರ್ತೀನಿ ಅಂತ ಸೂರ್ಯ ಅವರು ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.